ಬೆಳಗಿನ ಮಬ್ಬಿನಲ್ಲಿ ಹೊಳೆಯುವ ಮರದ ಎಲೆಗಳ ನಡುವೆ ಒಬ್ಬ ಚಿಕ್ಕ ನಗುಮುಖದ ಕಿಟ್ನಿ ಆಂದ್ರೆ ಸಣ್ಣ ಬೆಕ್ಕು ಕಿಟ್ಟಿ ಆಟವಾಡುತ್ತ ಕಿಟ್ಟಿ ಪಾದಗಳ ಕೆಳಗೆ ಬಿದ್ದ ಎಲೆಗಳ ಮೇಲೆ ಉರುಳುತ್ತಾ ಮೋಜು ಮಾಡುತ್ತಿತ್ತು. ಕಿಟ್ಟಿಗೆ ಇಡೀ ಅಡವಿಯು ಆಟದ ಮೈದಾನವೇ. ಆದರೆ ಆ ದಿನ ಹಸಿವಿನಿಂದ ಬೀಳುತ್ತಿದ್ದ ಮದುಮಕ್ಕಿಗಳು ಆಕೆ ಬಳಿ ಹಾರುತ್ತಾ ಬಂದವು. ಅವು ಕಿಟ್ಟಿಯ ಮೆಲ್ಲನೆಯ ಮೂಗು, ಬೆನ್ನು ಮೇಲೆ ಕುಳಿತುಕೊಂಡವು. ಝುಳುಕುವ ಶಬ್ದಗಳು ಭಯಹೃದಯದ ಬೀಟಾದವು. ಕಿಟ್ಟಿ ಗಾಬರಿಯಿಂದ ಕೂಗಲು ಆರಂಭಿಸಿದಳು. ಅದು ಕ್ಷಣ ದೂರದಿಂದ ಬಂದಿದ್ದ ಬೆಳಗಿನ ಬೆಳಕಿನಲ್ಲಿ ನಿಂತಿತ್ತು. ಬೆಳ್ಳಿ ಬಣ್ಣದ ನಯ ನಯ ಗೋಧಿ ಬೆಳ್ಳಿದಂತೆ ಮೆದುಗೊಳಿಸುವ ನಗುವಿನ ಮಾಲೀಕ ಒಬ್ಬ ಚಿಕ್ಕ ಹುಷಾರ್ ಮೊಲ ಬಿಲ್ಲಿ. ಅವಳು ತನ್ನ ಕೈಯಲ್ಲಿ ಹಿಡಿದಿದ್ದ ಒಂದು ಸಣ್ಣ ಫೈರ್ ಎಕ್ಸ್ಟಿಂಗ್ವಿಷರ್ ತೆಗೆದುಕೊಂಡು ಮದುಮಕ್ಕಿಗಳನ್ನು ತಡೆದು ಹಾಕಿದಳು. ಹೊತ್ತ ಹೊತ್ತೇ ಮದುಮಕ್ಕಿಗಳು ಹಾರಿಹೋಗಿ ಕಿಟ್ಟಿ ಮತ್ತೆ ಮುಕ್ತಿ ಪಡೆದಳು. ಬಿಲ್ಲಿಯ ಕಣ್ಣುಗಳಲ್ಲಿ ಕಾಳಜಿಯ ಬೆಳಕು, ಕಿಟ್ಟಿಯ ಕಣ್ಣುಗಳಲ್ಲಿ ಕೃತಜ್ಞತೆಯ ಕಣ್ಮುಚ್ಚು. ಇಬ್ಬರೂ ಒಂದೇ ಬಗೆಯ ನಗು ಹಂಚಿಕೊಂಡರು. ಅದು ನೀನು ನನ್ನ ಜೀವ ಉಳಿಸಿದ್ದೆ ಎಂಬ ನಿಶಬ್ದ ಕೃತಜ್ಞತೆಯ ನಗು. ಆ ದಿನದಿಂದ ಕಿಟ್ಟಿ ಮತ್ತು ಬಿಲ್ಲಿ ಅಡವಿಯ ಅನೇಕ ಮಕ್ಕಳಿಗೆ ಬೋಧನೆ ನೀಡುವ ಆಟದ ಸಂಗಾತಿಗಳಾಗಿದರು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.